ರುದ್ರನಿಗೆ ಗಣೇಶ ಅನ್ನತಕ್ಕಂಥದ್ದು ಬಹಳ ಪ್ರಿಯವಾದಂಥ ಹೆಸರು. ನಾನು ರುದ್ರನ ಬಗ್ಗೆ ಮಾತಾಡಿದಾಗ ಅದನ್ನು ಹೇಳ್ತೇನೆ. ಯಾಕಾಗಿ ರುದ್ರ ಗಣೇಶನಾಗಿ ಪರಿವರ್ತಿತನಾದ ಅನ್ನತಕ್ಕಂಥದ್ದು ಇತಿಹಾಸ. ಈ ಹೊತ್ತು ನೀವು ಗಮನಿಸಬೇಕಾದ್ದು, ತಿಳ್ಕೊಳ್ಳಬೇಕಾದ್ದು, ಯಾಕಾಗಿ ನೀವು ಗಣೇಶನ ಪೂಜೆಯನ್ನು ಮಾಡ್ತೀರಿ ಅಂತ. ಹಾಗೆ ಗಣೇಶನ ಪೂಜೆಯನ್ನು ಮಾಡುವುದು ಇನ್ನೊಂದು ದಾಖಲು ಮಾಡ್ಕೊಳ್ಳೋಣ. ಪೂಜೆ ಅಂತಲಾದರೂ ಕರೀರಿ, ಅರ್ಚನೆ ಅಂತಲಾದರೂ ಕರೀರಿ, ವ್ರತ ಅಂತಲಾದರೂ ಕರೀರಿ, ಇದೆಲ್ಲದರದ್ದು ಸಮಾನ ಅರ್ಥ. ತೀವ್ರತೆ ಬೇರೆ. ಈಗ ಬರೀ ನಮಸ್ಕಾರ ಮಾಡೋಕ್ಕೂ, ಸಾಷ್ಟಾಂಗ ನಮಸ್ಕಾರ ಮಾಡೋದಕ್ಕೂ, ಸುತ್ತು ಮಾಡಿ ನಮಸ್ಕಾರ ಮಾಡೋದಕ್ಕೂ, ನಿಂತ ಕಡೆ ಎಲ್ಲನೂ ನಮಸ್ಕಾರವೇ. ಆದರೆ ಸ್ಥಾನಭೇದ ಹಾಗೂ ಆ ತೀವ್ರತೆಯಿಂದಾಗಿ ಆ ಪದಗಳು ಬೇರೆ ಬೇರೆ ಆಗುತ್ತೆ. ಎಲ್ಲ ಮೂಲಭೂತವಾಗಿ ಎಲ್ಲ ಪೂಜೆನೇ. ನೀವು ಯಾವ ಉದ್ದೇಶದಿಂದ, ಯಾವ ಕಾರಣದಿಂದ, ಏನನ್ನು ನಿರೀಕ್ಷಿಸಿ ಗಣಪತಿಯಲ್ಲಿ ನಿಮ್ಮ ಪೂಜೆಯನ್ನು ಮಾಡ್ತೀರಿ? ಈ ಪ್ರತಿಯೊಂದು ವ್ರತಕ್ಕೂ, ಪ್ರತಿಯೊಂದು ಕ್ರಿಯೆಗೂ, ಪ್ರತಿಯೊಂದು ದೇಶಕ್ಕೂ ಒಂದು ಘೋಷವಾಕ್ಯ ಅಂತ ಇರುತ್ತೆ. ಈ ಉದಾಹರಣೆಗೆ ನ್ಯಾಯಾಲಯದಲ್ಲಿ ಸತ್ಯಮೇವ ಜಯತೆ, ಅದು ಘೋಷವಾಕ್ಯ. ಅಂದರೆ ಅರ್ಥ ಏನಪ್ಪ ಅಂದರೆ, ಈ ನ್ಯಾಯಾಲಯ ಯಾವುದಕ್ಕಾಗಿ ಸ್ಥಾಪನೆ ಆಗಿದೆ, ಏನನ್ನು ನಾವು ನಿರೀಕ್ಷಣೆ ಮಾಡ್ತಾ ಇದ್ದೀವಿ, ಅದು ಏನು ಪ್ರದಾನ ಮಾಡುತ್ತೆ. ಏವ ಅದೊಂದೇ, ಅದು ಬಿಟ್ಟರೆ ಬೇರೆದಿಲ್ಲ ಅನ್ನೋ ಹಾಗೆ. ಏವ ಏನು ಸತ್ಯ, ಸತ್ಯಂ ಏವ ಜಯತಿ, ಸತ್ಯಕ್ಕೆ ಮಾತ್ರವೇ ಜಯವಾಗಲಿ ಅಂತ ವ್ಯಾಸ ಮಹರ್ಷಿಗಳು ಮಹಾಭಾರತದಲ್ಲಿ ಹೇಳಿದರು. ಅದನ್ನು ನಮ್ಮ ಸರ್ವೋಚ್ಚ ನ್ಯಾಯಾಲಯ ಸ್ವೀಕಾರ ಮಾಡ್ತು, ಸತ್ಯಮೇವ ಜಯತೆ ಅನ್ನತಕ್ಕಂಥದ್ದನ್ನು. ಹಾಗೆ ಪ್ರತಿಯೊಂದು ಸಂಸ್ಥೆಗೂ, ಪ್ರತಿಯೊಂದು ಸಂಘಕ್ಕೂ, ಪ್ರತಿಯೊಬ್ಬ ಋಷಿಗೂ, ಪ್ರತಿಯೊಂದು ದೇವತೆಗೂ ಒಂದು ಘೋಷವಾಕ್ಯ ಇದೆ. ಲಕ್ಷ್ಮಿಯ ಘೋಷವಾಕ್ಯ ಏನು ಅಂದರೆ, ನಾನು ಭಾಳ ಸಲ ಮಾತಾಡಬೇಕು, ಲಕ್ಷ್ಮೀ ಅಂದ್ರೆ ಅರ್ಥ ಹೇಳಿದ್ದೀನಿ ನಾನು. ಲಕ್ಷ್ಮೀ ಅಂದ್ರೆ ಗೊತ್ತಿದೆ ಅಲ್ವಾ?
ಹೇಳಿ. ಲಕ್ಷ್ಯ ಕೊಟ್ಟು ನೋಡುವವರು.
ಲಕ್ಷ್ಯ ಕೊಟ್ಟು ನೋಡುವವಳು. ವಾದಿರಾಜ ದುಡ್ಡು ಯಾಕಿದೆ ಅಂದರೆ ಲಕ್ಷ್ಯ ಕೊಟ್ಟು ನೋಡಿದ್ದಾಳೆ. ನೀವು ಧಾರ್ಮಿಕ, ಅಧಾರ್ಮಿಕರ ಹತ್ರ ಬರಲ್ಲ. ಅಧಾರ್ಮಿಕರ ಹತ್ರ ಹಣ ಇದೆ ಅಂದರೆ ಅದು ಹಿಂದಿನ ಜನ್ಮದಲ್ಲಿ ಮಾಡಿರುವ ಧರ್ಮ ಕರ್ಮಗಳ ಸಂಯೋಗದಿಂದಾಗಿ ಹಣ ಬರುತ್ತೆ. ಹೀಗಾಗಿ ಲಕ್ಷ್ಮಿಯ ಘೋಷವಾಕ್ಯ ಏನಪ್ಪ ಅಂದರೆ ಲಕ್ಷ್ಯ. ಲಕ್ಷ್ಯ ಇಟ್ಟು ನೋಡ್ತಾಳೆ ಅವಳು, ಯಾರಿಗೆ ಹಣ ಕೊಡಬೇಕು, ಯಾರು ಹಣ ಕೊಡಕೂಡುದು ಅಂತ.
ಹಾಗೆಯೇ ಇದೆಲ್ಲ ಪೀಠಿಗೆ. ಗಣಪತಿ ಘೋಷವಾಕ್ಯ. ಗಣಪತಿ ಅಂದರೆ ಏನು? ಅದು ಗಣಪತಿ ಅಂದರೆ ಏನು ಅದರ ವಿಸ್ತಾರ ಹೇಳ್ಬೇಕಾದ್ರೆ ಮಾಂಡೂಕ್ಯ ಉಪನಿಷತ್ಗೆ ಹೋಗಬೇಕು. ಅಷ್ಟು ವಿಸ್ತಾರವಾಗಿ ಮಾತಾಡಲ್ಲ, ಸುಮ್ಮನೆ ಬಹಳ ಸ್ಥೂಲವಾಗಿ ಪೀಠಿಗೆಯಾಗಿ ಗಣಪತಿ ಅಂದರೆ ಏನು, ಗಣಪತಿಯ ಅಪೇಕ್ಷೆ ಏನು, ಗಣಪತಿಯ ಘೋಷವಾಕ್ಯ ಏನು, ಗಣಪತಿಯಿಂದ ನಾವು ಏನು ನಿರೀಕ್ಷಣೆ ಮಾಡಬಹುದು. ವಿಘ್ನಹರ್ತ ವಿಘ್ನಕರ್ತ ಅವೆಲ್ಲ ಬೇರೆವು. ವಿಘ್ನಕರ್ತ ಅಂದರೆ ನಿಮಗೆ ಕಷ್ಟಗಳನ್ನು ಕೊಡ್ತಾನೆ, ಅದು ವಿಘ್ನೇಶ್ವರನ ಮೂಲ ತತ್ವ. ಆದರೆ ನೀವು ಎಚ್ಚರದಿಂದ ಇದ್ದು ಆತನನ್ನು ಆಶ್ರಯಿಸಿದರೆ ಆತ ವಿಘ್ನಹರ್ತ, ನಿಮ್ಮ ವಿಘ್ನಗಳನ್ನು ನಾಶ ಮಾಡ್ತಾನೆ. ಅದು ಲೌಕಿಕವಾದ ಘೋಷ. ಆದರೆ ಪಾರಮಾರ್ಥಿಕವಾಗಿ, ಆತ್ಯಂತಿಕವಾಗಿ, ತಾತ್ವಿಕವಾಗಿ ಗಣಪತಿಯ ಘೋಷ ಬಹಳ ದೊಡ್ಡದಿದೆ, ಬಹಳ ಬೇರೆದಿದೆ. ಅದು ಇಡೀ ಗಣೇಶ ತತ್ವದ ಘೋಷವಾಕ್ಯ. ನಮಸ್ತಸ್ಮೈ ಗಣೇಶಾಯ, ದಯವಿಟ್ಟು ಹೇಳಿ ಒಂದ್ಸಲ.
ನಮಸ್ತಸ್ಮೈ ಗಣೇಶಾಯ.
ಇದು ಘೋಷವಾಕ್ಯ. ಮುಂದಿಂದು ಬ್ರಹ್ಮವಿದ್ಯಾ ಪ್ರದಾಯಿನೇ.
ಬ್ರಹ್ಮವಿದ್ಯಾ ಪ್ರದಾಯಿನೇ.
ನಮಸ್ತಸ್ಮೈ ಗಣೇಶಾಯ ಬ್ರಹ್ಮವಿದ್ಯಾ ಪ್ರದಾಯಿನೇ.
ನಮಸ್ತಸ್ಮೈ ಗಣೇಶಾಯ ಬ್ರಹ್ಮವಿದ್ಯಾ ಪ್ರದಾಯಿನೇ.
ಯಸ್ತ್ಯಾಗಸ್ ಕಷ್ಟ ಆಗುತ್ತೆ. ಯಸ್ತ್ಯ ಅಗಸ್ತ್ಯಾಯ
ಯಸ್ಯ ಅಗಸ್ತ್ಯಾಯ
ಯಸ್ತ್ಯಾಗಸ್ತ್ಯಾಯ
ಯಸ್ತ್ಯಾಗಸ್ತ್ಯಾಯ
ತೇ ನಾಮ
ತೇ ನಾಮ
ಯಸ್ತ್ಯಾಗಸ್ತ್ಯಾಯ ತೇ ನಾಮ
ಯಸ್ತ್ಯಾಗಸ್ತ್ಯಾಯ ತೇ ನಾಮ
ವಿಘ್ನಸಾಗರ ಶೋಷಣೆ.
ವಿಘ್ನಸಾಗರ ಶೋಷಣೆ.
ಶೋಷಣೆ ವಿಘ್ನಸಾಗರ ಶೋಷಣೆ.
ಶೋಷಣೆ.
ವಿಘ್ನಸಾಗರ ಶೋಷಣೆ.
ಯಸ್ತ್ಯಾಗಸ್ತ್ಯಾಯ ತೇ ನಾಮ ಅಂದರೆ ಅಗಸ್ತ್ಯ ಅಂದರೆ ಅರ್ಥ ಗೊತ್ತಲ್ಲ ಏನು
ಅಗಸ್ತ್ಯ ಋಷಿ.
ಅರ್ಥ ಅಂದರೆ ನಾನು ಕೇಳಿದ್ದು ರಾಧಮ್ಮ.
ಬೆಟ್ಟ ನಿಲ್ಲದ ಬೆಳೆದಂತೆ ನಿಲ್ಲಿಸ್. ರಗ ಅಂದರೆ ಬೆಟ್ಟ.
ಅಗ ಅಂದರೆ ಬೆಟ್ಟವನ್ನು ಸ್ಥಗಿತಗೊಳಿಸಿದ್ದು, ವೃದ್ಧಿಯಾಗದಂತೆ ಮೇಲಕ್ಕೆ ಬೆಳೆಯದಂತೆ ನಿಲ್ಲಿಸಿದ್ದು. ಅವರ ನಿಜವಾದ ಹೆಸರು ಮೈತ್ರಾವರುಣ ಅಂತ. ವಸಿಷ್ಠರಿಗೂ ಅಗಸ್ತ್ಯರಿಗೂ ಸಾಮಾನ್ಯವಾದ ಹೆಸರು, ಒಂದೇ ಮೂಲದಿಂದ ಕುಂಭೋದ್ಭವರಾದವರು ಅಂತ.
ಇವರಿಗೆ ಇದು ಉಪನಾಮ, ಇದು ಬಿರುದು ಅಗಸ್ತ್ಯ ಅನ್ನತಕ್ಕಂಥದ್ದು. ಯಸ್ತ್ಯ ಅಗಸ್ತ್ಯಾಯ ತೇ ನಾಮ. ಗಣಪತಿ, ನಿನ್ನ ಹೆಸರನ್ನು ಅಗಸ್ತ್ಯರು ಇಟ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಅಂದರೆ ನೀನು ವಿಘ್ನ ಸಾಗರ ಶೋಷಣೆ. ಅವರು ಸಮುದ್ರವನ್ನು ಆಪೋಷಣ ತಗೊಂಡ್ರು, ಕತೆ ಗೊತ್ತಿದೆಯಲ್ಲ. ಅಗಸ್ತ್ಯರು ಆಪೋಷಣ ತಗೊಂಡು ಗೊತ್ತಿದ್ದಿಲ್ಲ ರೀ ಕತೆ?
ಹೌದು ಸರ್, ಗೊತ್ತಿದೆ.
ಗೊತ್ತಿದೆ. ಬೀರದ ಹೇಳ್ತಾ ಹೋಗ್ಬಿಟ್ರೆ ಇನ್ನರ್ಧ ಗಂಟೆ ಆಗುತ್ತೆ, ಹಶುವ ಬಿಡುತ್ತೆ, ಕಾಲ ಮುಂದೆ.
ಹೌದು.
ಸಮುದ್ರವನ್ನು ಆಪೋಷಣ ತಗೊಂಡ್ರು ಅಗಸ್ತ್ಯ ಮಹರ್ಷಿಗಳು. ಆದರೆ ನಿನ್ನನ್ನು ಅವಲಂಬಿಸಿದವರು, ನಿನಗೆ ಶರಣಾಗತರಾದವರು, ನೀನು ಅವರ ವಿಘ್ನ ಸಾಗರ ಶೋಷಣೆ,
ಓ,
ಅವರ ವಿಘ್ನಗಳು ಅನ್ನುವ ಸಾಗರವನ್ನು ಒಣಗಿಸ್ಬಿಡ್ತೀಯ, ಇಲ್ಲದೆ ಮಾಡಿಬಿಡ್ತೀಯ. ಅತ್ರಿ ಅನ್ನೋ ಹೆಸರು ಕೇಳಿದ್ದೀರಾ?
ಕೇಳಿದೆ.
ಕೇಳಿದ್ದೀರಿ. ಆ ಅ ತ್ರಿ ಎರಡು ಪದ ಅದರೊಳಗಿರ್ತಕ್ಕಂಥದ್ದು. ಅ ಅನ್ನೋದೊಂದು, ತ್ರಿ ಅನ್ನೋದು ಇನ್ನೊಂದು. ಆಂಗ್ಲ ಭಾಷೆಯಲ್ಲೂ ಸಂಸ್ಕೃತ ಭಾಷೆಯಲ್ಲೂ ತ್ರಿ ಅಂದರೆ ಮೂರು. ನಮಗೆ ಮೂರು ವಿಧವಾಗಿರತಕ್ಕಂತಹ ಕರ್ಮಗಳಿರುತ್ತೆ. ತಾಪತ್ರಯ ಅಂತ ಕರಿತೀವಿ ಅದನ್ನು. ನಾವು ಸಾಮಾನ್ಯ ಭಾಷೆ ತಾಪತ್ರಯ ಅಂದ್ಬಿಡ್ತೀವಿ. ವಾಸ್ತವವಾಗಿ ತಾಪ ಅಂದರೆ ಸುಡೋದು, ತ್ರಯ ಅಂದರೆ ಮೂರು. ಮೂರು ವಿಧವಾಗಿರತಕ್ಕಂತಹ ಸುಡುವಿಕೆಗೆ ನಾವು ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ಅದಕ್ಕೆ ನಮ್ಮನ್ನು ಕೊನೆಯಲ್ಲಿ ಸುಡುತ್ತಾರೆ, ದಹನ ಮಾಡ್ತಾರೆ, ಸುಡ್ತೀವಿ ಅಂತಂತ. ತಾಪತ್ರಯ ಅತ್ರಿ, ಯಾರು ಅತ್ರಿಯನ್ನು ಅಂದರೆ ದತ್ತಾತ್ರೇಯರ ವಿಷಯ ಮಾತಾಡಿದಾಗ ನಾನು ಆ ಹಿನ್ನೆಲೆ ಏನು ಹೇಳ್ತೀನಿ, ಯಾರು ಅತ್ರಿಯನ್ನು ಮಗನಿಂದಾಗಿ ಬೆಲೆ ಬಂದಿದ್ದು, ಹೇಗೆ ದಶರಥ ಮಹಾರಾಜನಿಗೆ ದಾಶರಥಿಯಿಂದ ಬೆಲೆ ಬಂತೋ ಹಾಗೆ ಅತ್ರಿ ಮಹರ್ಷಿಗಳಿಗೆ ದತ್ತಾತ್ರೇಯರಿಂದ ಬೆಲೆ ಬಂತು. ಆದ್ದರಿಂದ ಅವರನ್ನು ಅತ್ರಿ, ತ್ರಿ ತಾಪತ್ರಯವನ್ನು ಅ ಅಲ್ಲ ಮಾಡ್ತಕ್ಕಂಥವ್ರು, ಇಲ್ಲ ಮಾಡ್ತಕ್ಕಂಥವ್ರು. ಹಾಗೆಯೇ ವಿಘ್ನೇಶ್ವರನನ್ನು ನೀವು ಆರಾಧಿಸಿದರೆ ವಿಘ್ನ ಸಾಗರ ಶೋಷಣೆ, ನಿಮಗೆ ಇರತಕ್ಕಂಥ ವಿಘ್ನಗಳ ಸಾಗರವನ್ನೇ ಒಣಗಿಸ್ಬಿಡ್ತಾನಾತ ಅಂತ ಅಗಸ್ತ್ಯರಂತೆ. ಅದು ಸರಿ, ಅದೆಲ್ಲ ವಿಘ್ನ ಸಾಗರ, ಅದು ಇದು ಮತ್ತೆ ಲೌಕಿಕವೇ. ಆದರೆ ನಿಜವಾಗಿಯೂ ಗಣಪತಿ ಎಂದರೆ ಏನಪ್ಪ ಅಂದರೆ ಪ್ರಾರಂಭದ ಸಾಲು, ನಮಸ್ತಸ್ಮೈ ಗಣೇಶಾಯ ಬ್ರಹ್ಮವಿದ್ಯಾಪ್ರದಾಯಿನೇ. ನೀನು ಬ್ರಹ್ಮವಿದ್ಯೆಯನ್ನು ಕೊಡುತ್ತೀಯೇ ಅಂತ ಪ್ರದಾನ ಮಾಡ್ತೀಯ, ನೀನು ಬ್ರಹ್ಮವಿದ್ಯೆಯನ್ನು ಕೊಡ್ತೀಯ. ಬ್ರಹ್ಮವಿದ್ಯೆ ಅಂದರೆ ಅರ್ಥ ಏನು?
ಬ್ರಹ್ಮವಿದ್ಯೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದ್ದರೆ ಈ ಉಪನಯನ ಸಂಸ್ಕಾರ ಗೊತ್ತಿರಬೇಕು. ಉಪನಯನ ಸಂಸ್ಕಾರಕ್ಕೆ ಮತ್ತೊಂದು ಹೆಸರಿದೆ, ಏನದು?
ಬ್ರಹ್ಮೋಪದೇಶ.
ಬ್ರಹ್ಮ ಉಪದೇಶ ಅಂತ, ಬ್ರಹ್ಮೋಪದೇಶ ಅಂತ. ವಾಸ್ತವವಾಗಿ ಬ್ರಹ್ಮೋಪದೇಶವಾದಾಗಲೇ ಗಣಪತಿ ಉಪದೇಶ ಆಗಿಬಿಡುತ್ತೆ ಎಲ್ರಿಗೂ. ಅದು ನಮಗೆ ಗೊತ್ತಿರಲ್ಲ, ಅಂತರಂಗದಲ್ಲಿ ಆಗತಕ್ಕಂಥದ್ದು. 24 ಅಕ್ಷರಗಳ ಸವಿತೃ ಮಂತ್ರ, ಅದನ್ನು ಗಾಯತ್ರಿ ಅಂತಾರೆ. ಅದು ಗಾಯತ್ರಿ ಅಲ್ಲ, ಅದು ಸವಿತೃ ಮಂತ್ರ. ಗಾಯತ್ರಿ ಅನ್ನತಕ್ಕಂಥದ್ದು ಒಂದು ಛಂದಸ್ಸಿನ ಹೆಸರು. ಆದರೆ ರಾಘವ ಭಟ್ಟರು ಅನ್ನತಕ್ಕಂಥ ಒಬ್ಬ ಭಟ್ಟರು 2500 ಗಾಯತ್ರಿ ಮಂತ್ರಗಳು ಇರುವುದನ್ನು ಕಂಡು ವೇದದಲ್ಲಿ ವೇದಮಾತಾ ಅಂತ ಕರೆದರು ಗಾಯತ್ರಿಯನ್ನು. ಹಾಗೆ ಅವರು ಕರೆದಿದ್ದರಿಂದ ಗಾಯತ್ರಿ ಅಂದರೆ ಹೆಣ್ಣು ದೇವತೆ ಅಂತ ಅರ್ಥ ಮಾಡ್ಕೊಂಡ್ಬಿಟ್ರು ಎಲ್ಲರೂ. ವಾಸ್ತವವಾಗಿ ಗಾಯತ್ರಿ ಹೆಣ್ಣು ದೇವತೆ ಅಲ್ಲ. ಗಾಯತ್ರಿ ಅನ್ನತಕ್ಕಂಥ ದೇವತೆಯೇ ಅಲ್ಲ. ಗಾಯತ್ರಿ ಅನ್ನತಕ್ಕಂಥದ್ದೇನು?
ಛಂದಸ್ಸು.
ಛಂದಸ್ಸು, ಛಂದೋರೂಪ. ಗಾಯತ್ರಿ ಛಂದಃ, ಗಾಯತ್ರಿ ಅಂದರೆ ಛಂದಸ್ಸು ಅಂತ. ವಾಸ್ತವವಾಗಿರ್ತಕ್ಕಂಥದ್ದು ವಿಶ್ವಾಮಿತ್ರ ಬ್ರಹ್ಮರ್ಷಿಗಳು ದರ್ಶನ ಮಾಡಿದ್ದು ಲೌಕಿಕ ದೃಷ್ಟಿಯಿಂದ ಸೂರ್ಯನನ್ನು, ಪಾರಮಾರ್ಥಿಕ ದೃಷ್ಟಿಯಿಂದ ಬ್ರಹ್ಮನನ್ನು. ಹೀಗಾಗಿಯೇ ಅವರಿಗೆ ಬ್ರಹ್ಮರ್ಷಿ ಪಟ್ಟ ಸಿಕ್ಕಿದ್ದು ಕೂಡ. ಬ್ರಹ್ಮನ ದರ್ಶನ ಆಯಿತು ಅಂದರೆ ಏನಾಯಿತು ಅಂದರೆ ಗಣೇಶನ ದರ್ಶನ ಆಯಿತು ಅಂತ. ಯಾಕೆ ಅಂದರೆ ಬ್ರಹ್ಮವಿದ್ಯಾಪ್ರದಾಯಿನೇ, ಬ್ರಹ್ಮವಿದ್ಯೆಯನ್ನು ಕೊಡತಕ್ಕಂಥವನು ಯಾರಯ್ಯ ಅಂದರೆ ಅವನು ಗಣೇಶ. ಹಾಗಾದರೆ ಬ್ರಹ್ಮವಿದ್ಯೆ ಅಂದರೆ ಏನು? ಒಂದು ಸಾಲ ಈಗ ಹೇಳ್ತೀನಿ, ನಿಧಾನವಾಗಿ ಸಂಜೆಯಿಂದ ಹೇಳ್ತೀನಿ, ಯಾಕೆಂದರೆ ಸಂಜೆಯೂ ಅದೇ ಉಪನ್ಯಾಸ ಇರೋ ಕಾರಣದಿಂದ. ಬ್ರಹ್ಮನ್ ಬ್ರಹ್ಮವಿದ್ಯೆ ಅಂದರೆ ಅದನ್ನು ಅರ್ಥ ಮಾಡಿಕೊಳ್ಬೇಕಾಗಿದ್ದರೆ ಅದ್ವೈತ ಗೊತ್ತಿರಬೇಕು. ಇಡೀ ಗಣೇಶ ಪುರಾಣ, ಗಣೇಶ ತತ್ವ ನಿಂತಿರತಕ್ಕಂಥದ್ದೇ ಅದ್ವೈತ ಸಿದ್ಧಾಂತದ ಮೇಲೆ. ಅದ್ವೈತ ಸಿದ್ಧಾಂತ ನಿಮಗೆ ಆ ಪುರಾಣ ಪೂರ ಕೊಟ್ಟಿದ್ದೀನಿ, ನೀವು ಅದನ್ನೆಲ್ಲ ಒಂದು ವರ್ಷದಲ್ಲಿ ಓದ್ತೀರಿ. ಆ ಇಡೀ ಗಣೇಶ ಪುರಾಣದಲ್ಲಿ ಸ್ಥಾಪಿತವಾಗಿದ್ದು, ವರ್ಣಿತವಾಗಿದ್ದು, ಚಿಂತಿತವಾಗಿದ್ದು, ಕಥನಾತ್ಮಕವಾಗಿದ್ದರೂ ತಾತ್ವಿಕವಾಗಿರತಕ್ಕಂಥದ್ದು ಅದ್ವೈತ ಅಂತಕ್ಕಂಥದ್ದು. ಈ ಅದ್ವೈತ ತತ್ವವೇ ಬ್ರಹ್ಮವಿದ್ಯೆ ಅಂತ. ಹೀಗಾಗಿ ಬ್ರಹ್ಮನ ಉಪದೇಶವನ್ನು ಗಣೇಶ ಕೊಡ್ತಾ ಇದ್ದಾನೆ ಅಂದರೆ, ಬ್ರಹ್ಮವಿದ್ಯೆಯನ್ನು ಕೊಡ್ತಾ ಇದ್ದಾನೆ ಅಂದರೆ ಅದ್ವೈತ ತತ್ವವನ್ನು ಆತ ಪ್ರದಾನ ಮಾಡ್ತಾ ಇದ್ದಾನೆ ಅಂತ. ಅದ್ವೈತ ತತ್ವ ಅಂದರೆ ಏನಪ್ಪ ಅಂದರೆ ಬಹಳ ಸರಳವಾಗಿ ಬಹಳ ಸರಳವಾಗಿ ಬಹಳ ಸರಳವಾಗಿ ಹೇಳಬೇಕು ಅಂದರೆ ವ್ಯತ್ಯಾಸ ಇಲ್ಲದೆ ಇರೋದು ಅಂತ. ನಿಮ್ಮಲ್ಲಿ ಇರತಕ್ಕಂಥ ಪರಮಾತ್ಮ, ಇವರಲ್ಲಿ ಇರತಕ್ಕಂಥ ಪರಮಾತ್ಮ, ಪ್ರತಿಯೊಬ್ಬರಲ್ಲಿಯೂ ಇರತಕ್ಕಂಥ ಯಾವುದೋ ಒಂದು ಚೈತನ್ಯ ಶಕ್ತಿ ಒಂದೇ. ಜಾಗ್ರತ್ ಸ್ವಪ್ನ ಸುಷುಪ್ತಿಷು ಸ್ಫುಟತರಾಯಾಸಂ ವಿದುಜೃಂಭತೆ ಬ್ರಹ್ಮಾದಿ ಪಿಪೀಲಿಕಾಂತತನುಷು ಪ್ರೋತ ಜಗತ್ಸಾಕ್ಷಿಣೇ ಸ ಏವ ಅಹಂ ನ ಚ ದೃಶ್ಯವಸ್ತು ಇತಿ ದೃಢ ಪ್ರಜ್ಞಾಪಿ ಯಸ್ಯಾಸ್ತಿ ಚೇತ್ ಚಾಂಡಾಲೋಸ್ತು ಸತು ದ್ವಿಜೋಸ್ತು ಗುರುರಿತ್ಯೇಷಾ ಮನೀಷಾ ಮಮ. ಭಗವತ್ಪಾದರು ಚಂಡಾಲ ರೂಪಿಯಾದ ಪರಮೇಶ್ವರನ ದರ್ಶನವನ್ನು ಮಾಡಿದಾಗ, ಆ ಈಶ್ವರನ ಸಾಕ್ಷಾತ್ಕಾರವಾದಾಗ ಆಶುಕವಿತ್ವದಿಂದ ಉದ್ಭವವಾದಂತಹ ಮನೀಷಾ ಪಂಚಕದ ಮೊಟ್ಟ ಮೊದಲನೆಯ ಶ್ಲೋಕ ಅದು. ಅದು ಈ ಬ್ರಹ್ಮವಿದ್ಯೆ ಅಂದ್ರೇನು, ಗಣಪತಿ ಅಂದರೆ ಏನು, ಅದರ ಸಾಂಕೇತಿಕ ಸ್ಥಿತಿ ಅಂದರೆ ಏನು, ಇವುಗಳನ್ನೆಲ್ಲ ವರ್ಣನೆ ಮಾಡ್ತಕ್ಕಂಥದ್ದು. ಈಗ ನಾನು ಮಾತು ಮುಗಿಸೋದಕ್ಕಿಂತ ಮುಂಚೆ ಒಂದು ಅಕ್ಷರವನ್ನು ಹೇಳ್ತೀನಿ. ಆ ಅಕ್ಷರವನ್ನು ವಿಸ್ತರಿಸ್ತೀನಿ ಸಂಜೆಯಿಂದ. ಅದೇ ಗಣಪತಿ ಅಂತ. ಗಣಪತಿ ನೋಡಿದಿರಲ್ಲ ನೀವು, ಗಣಪತಿಯ ಸೊಂಡ್ಲನ್ನು ನೋಡಿದಿರಲ್ಲ, ಗಣಪತಿ ಮುಖವನ್ನು ನೋಡಿದಿರಲ್ಲ. ಆ ಗಣಪತಿ ಮುಖವನ್ನು ಹೀಗೆ ತಿರುಗಿಸಿಬಿಟ್ರೆ ಅದು ಹೀಗಾಗತ್ತೆ. ಓ ಮೂರು ಅಕ್ಷರಗಳು ಬರಬೇಕು ಓಂಕಾರ ಹೇಳಿದಾಗ. ಆ ತ್ರ್ಯಕ್ಷರ ಅಂತ ಕರಿತೀವಿ ನಾವು. ತ್ರ್ಯಕ್ಷ ಅನ್ನತಕ್ಕಂಥದ್ದು ರುದ್ರನಿಗೆ ಸಂಬಂಧಪಟ್ಟದ್ದು. ತ್ರ್ಯಕ್ಷ, ಮೂರು ಕಣ್ಣಿದೆ ನಿಮಗೆ, ಮೂರು ಅಕ್ಷರಗಳಿದೆ. ಈ ಮೂರು ಅಕ್ಷರಗಳ ಸಂಯುಕ್ತ ಅಕ್ಷರ ಯಾವುದು? ಅದೇ ಗಣೇಶ. ಓಂಕಾರರೂಪಿ ಭಗವನ್ ಅಂತಲೇ ಗಣೇಶನನ್ನು ಕರೀತಕ್ಕಂಥದ್ದು. ಓಂಕಾರರೂಪಿ ಭಗವನ್, ಅಯ್ಯ ಭಗವಂತ, ನೀನು ಯಾವ ರೂಪದಲ್ಲಿದ್ದೀಯಾ ಅಂದರೆ ಓಂಕಾರ ರೂಪದಲ್ಲಿದ್ದೀಯಾ. ಯೋ ವೇದಾದವು ಪ್ರತಿಷ್ಠಿತ, ರುದ್ರನಿಗೂ ಅದೇ ಉಂಟು, ಗಣಪತಿಗೂ ಹೇಳ್ತೀವಿ ಯೋ ವೇದಾದವು ಪ್ರತಿಷ್ಠಿತ, ವೇದದ ಆದಿಯಲ್ಲಿ ಪ್ರತಿಷ್ಠಿತನಾಗಿರತಕ್ಕಂಥವನು ನೀನು ಓಂಕಾರ ರೂಪದಲ್ಲಿ. ಸಾಕ ಸಾಕು, ಬೇಕಾದಷ್ಟಾಗೋಯ್ತು ಅಂತ. ಚೇತನ ಸಾಕ? ನಿನ್ನೆನೆ ಮಾತಾಡಿದ್ದು ಭಾಳ ಜಾಸ್ತಿ ಆಯಿತು, ಭಾಳ ಗಲಾಟೆ ಮಾಡ್ತಾಯಿತ್ತು.
ಓಂಕಾರ ರೂಪಿ ಭಗವನ್ನಾಗಿರತಕ್ಕಂತಹ ಗಣೇಶನನ್ನು ಇವತ್ತು ಸಂಜೆ ನಾವು, ಈ ಸಂಜೆ ಇಲ್ಲ ಈಗ ಆರಾಧನೆ ಮಾಡಲಿದ್ದೇವೆ, ಮಾಡ್ತೀವಿ. 21 ದಿವಸಗಳು ಬೆಳಗ್ಗೆ 7 ಗಂಟೆ ಹೊತ್ತಿಗೆ ರಾಯಿಕರ ದಂಪತಿಗಳು ಆವಾಹನೆ ಮಾಡ್ತಾರೆ. ಅವರಿಗೆ ಮಾರ್ಗದರ್ಶಕರಾಗಿ ಸುಬ್ರಹ್ಮಣ್ಯ ಶಾಸ್ತ್ರಿಗಳಿರ್ತಾರೆ. ಸಾಧ್ಯ ಆದರೆ ಎಲ್ಲರೂ ಆ ಹೊತ್ತಿಗೆ ಬನ್ನಿ. ನನ್ನಂಥ ಅಶಕ್ತರು ಸ್ವಲ್ಪ ಪೂರ್ಣಾಹುತಿ ಹೊತ್ತಿಗಾದರೂ ಬನ್ನಿ. ಈಗ ಉಪಹಾರ ತಗೊಂಡು ಮತ್ತಿಲ್ಲಿಗೆ ಬರಬೇಕಲ್ವ?